ಈ ಕ್ಷೇತ್ರದಲ್ಲಿ ಕೊಡುವಂತಹ ತ್ರಿಶೂಲದಿಂದ ಪವಾಡದ ರೀತಿಯಲ್ಲಿ ಭಕ್ತರೇ ಸ್ವಯಂ ತಮ್ಮ ಸಮಸ್ಯೆಯನ್ನು ಅರಿತು ಪರಿಹಾರವನ್ನು ಕಂಡುಕೊಳ್ಳುತ್ತಿದ್ದಾರೆ. ಈ ದೈವಿಕ ತ್ರಿಶೂಲದಲ್ಲಿ ಅಡಗಿದೆ ಸಾಕ್ಷಾತ್ ಕಾಳಿಕಾದೇವಿಯ ಸಂಪೂರ್ಣ ಅನುಗ್ರಹ. ಹೌದು, ನೀವು ಎಲ್ಲಿಯೂ ಕೇಳಿರದ ನೋಡಿರದ ವಿಶೇಷವಾದ ಆಚರಣೆ ಇರುವ ಈ ಕ್ಷೇತ್ರ ಯಾವುದು ಅಂದರೆ ಬೆಂಗಳೂರಿನ ಹೊಸಕೋಟೆ ತಾಲೂಕಿನಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಭಕ್ತರಹಳ್ಳಿಯ ಕಾಳಿಕಾದೇವಿಯ ಪುಣ್ಯಕ್ಷೇತ್ರ. ಇಲ್ಲಿ ಯಾರೂ ಕೂಡ ನಮ್ಮ ಸಮಸ್ಯೆಗೆ ಪರಿಹಾರವನ್ನ ಹೇಳುವುದಿಲ್ಲ. ಬದಲಿಗೆ ಕಾಳಿಕಾದೇವಿಯ ಅನುಗ್ರಹದಿಂದ ಇಲ್ಲಿ ಕೊಡುವಂತಹ ವಿಶೇಷ ತ್ರಿಶೂಲವನ್ನು ಹಿಡಿದು ನಮಗೆ ಅರಿವಿಲ್ಲದೆ ನಾವೇ ನಮ್ಮ ಸಮಸ್ಯೆಗಳನ್ನು ತಿಳಿದು ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳಬಹುದು. ಇದಲ್ಲದೆ ನಮಗೆ ಎಂತಹದ್ದೇ ತೊಂದರೆ ಇದ್ರೂ ಕೂಡ, ಅಂದ್ರೆ ಮಾಟ ಮಂತ್ರ, ಪ್ರೇತ ಬಾಧೆ ಅಷ್ಟೇ ಅಲ್ಲದೆ ನವಗ್ರಹ ದೋಷ, ಸರ್ಪದೋಷ, ವಿಶೇಷವಾಗಿ ಗರುಡ ದೋಷ ಇದ್ರೆ ಇಲ್ಲಿ ಸ್ಮಶಾನದಲ್ಲಿ ನಡೆಸುವ ವಿಶೇಷ ಆಚರಣೆಯಿಂದ ಸಂಪೂರ್ಣ ಪರಿಹಾರವನ್ನ ಕಂಡುಕೊಳ್ಳಬಹುದು. ಈ ಕ್ಷೇತ್ರದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡಿ.
ತ್ರಿಶೂಲ ಭವಿಷ್ಯ ಅನ್ನೋದನ್ನ ನೀವೇ ಹೇಳ್ತೀರಾ ಅಥವಾ ಇಲ್ಲಿ ಬಂದಂತಹ ಭಕ್ತಾದಿಗಳು ಹೇಳ್ತಾರಾ?
ನಾನು ಯಾರಿಗೂ ಏನು ಹೇಳಲ್ಲ, ಬಂದಂಥ ಭಕ್ತಾದಿಗಳಿಗೆ ತ್ರಿಶೂಲ ಕೊಟ್ಟು ಅವ್ರಿಗೇನಿದ್ರು ಅವರೇ ನೋಡ್ತಾರೆ. ಈಗ ನಾವು ಸಿನಿಮಾ ನೋಡಲ್ಲ, ಆ ಥರ ಅವರೇ ನೋಡಿ ಹೇಳ್ತಾರೆ, ಸ್ವಾಮಿ ಈ ಥರ ಕಾಣಿಸ್ತವೆ, ನಮ್ಗೆ ಈ ಥರ ಆಯಿತು.
ಅದು ಹೇಗೆ ಸಾಧ್ಯ ಆಗುತ್ತೆ ಸರ್? ಕೆಲವೊಂದು ಭಕ್ತಾದಿಗಳು ಅಥವಾ ಜನಗಳು ಕೇಳ್ಬೋದು, ಇದು ಹೇಗೆ ಸಾಧ್ಯ ಅಂತ, ಅದಕ್ಕೆ ಏನಾದ್ರು ಉತ್ತರ ಕೊಡೋದಾದ್ರೆ.
ಮೇಡಮ್, ಅದು ಬಂದು ಅಲ್ಲಿ ಅನುಭವ ಆದ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನಾನು ನೂರು ಹೇಳೋದ್ರ ಬದಲು ಅವ್ರು ಬಂದು ಕುತ್ಕೊಂಡು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈಗ ಯಾಕಂದ್ರೆ ಈಗ ಗರುಡದೋಷ ಇವಿ ಇದ್ರೆ ಏನು ಕಾಣಿಸಲ್ಲ, ಈ ಚಡಿ ಪ್ರಯೋಗ ಇವಿ ಇದ್ರೂ ಒಬ್ಬೊಬ್ರು ಕಾಣಿಸಲ್ಲ, ಇನ್ನು ಪ್ರತಿಯೊಬ್ಬರಿಗೂ ಕಾಣಿಸುತ್ತೆ. ತ್ರಿಶೂಲ ಪೂಜೆ ಪ್ರತಿನಿತ್ಯ ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿ ದಿವಸ ರಕ್ತಾಭಿಷೇಕ, ಹಾಲಿನಾಭಿಷೇಕ, ಭಕ್ತಾದಿಗಳ ಕೈಗೆ ಎಲ್ಲರ ಕೈಲೂ ಅಭಿಷೇಕ ಮಾಡೋಕೆ ಅವಕಾಶ ಇರುತ್ತೆ. ಹಾಗೆ ಪ್ರತಿನಿತ್ಯ ತ್ರಿಶೂಲ ಪೂಜೆ ಇರುತ್ತೆ.
ಅವರೆಲ್ಲ ಸುಳ್ಳು ಹೇಳ್ತಾರೆ, ಒಂದ್ ಲಕ್ಷ ಕಟ್ಬೇಕು, ಎರಡು ಲಕ್ಷ ಕಟ್ಬೇಕು, ಮೂರ್ ಲಕ್ಷ ಕಟ್ಬೇಕು ಅಂತ ಹೇಳ್ತಾವ್ರಂತೆ. ಅದಕ್ಕೆ ನೀವು ಅದನ್ನ ಕೇಳ್ಬಿಟ್ಟು ಅವ್ರನ್ನ ಜಗಳ ಮಾಡ್ಕೊಂಡು ಆಮೇಲೆ ಕೇಳ್ಬೇಕು ಅಂತ ಹೇಳಿದ್ರು.
ಅದಾಗುತ್ತಾ ಕೇಳ ಅಮ್ಮನ್ನ.
ಆಗುತ್ತೆ.
ಎಷ್ಟು ದಿವಸದಲ್ಲಿ ಆಗುತ್ತೆ ಏನು, ಯಾರು ಬಂದ್ರೆ ಆಗುತ್ತೆ ಕೇಳ ಅಮ್ಮನ್ನ.
ಮಾಡ್ತೀರಮ್ಮ? ಹ್ಞೂ ನೋಡಮ್ಮ, ನಮ್ಮ ಹೊಲ್ತಕ್ಕೆ ಹೋಗಿ ಎರಡು ಪಾಯಿಂಟ್ ಮಾಡ್ಸಿದ್ದೀವಿ. ಯಥೇಚ್ಛವಾಗಿ ಒಳ್ಳೆ ನೀರು ಇರೋ ಜಾಗನ ನಾವು ಎರಡರಪ್ಪ ಅಂತ ಯಾವುದು ಜಲ್ದು ಅಂತ ಕೇಳು ತಾಯಿ ನಮ್ಮಮ್ಮನ ದೇವಿನ.
ಯಾವ್ರಲ್ಲ, ಯಾರು ಯಾರು ಬಂದ್ರೆ ನಮ್ಮ ಮನೆಗೆ ಒಂದು ಅಂಕಲ್ ಬಂದಿದ್ರು, ಅವ್ರು.
ಈಗ ಈ ಹೊಸ್ದಾಗಿ ಮಾಡಿ ಮಾಡಿಸಿಟ್ಟಿದ್ದೀವಿ.
ಹಾಂ, ಕಾಯಿನೂ ಇಟ್ಟೈತಿ. ತಾಯಿ ನೋಡಕ್ಕೆ
ನೀನ್ ನೀನು ಕೆಲಸ ಬಂದೇನೋ ಅಂತ.
ಕಾಯಿ ಇಟ್ಟಿಲ್ಲ ನೋಡು.
ಕಾಯಿ ಇಟ್ಟೇವ್ರೆ, ಅಲ್ಲಿ ಜಾಸ್ತಿ ಇಲ್ಲ.
ಹಾಂ ಹ್ಞೂ
ಐತೆ ನೀರು. ಕೆಳಗಡೆ ಒಂದ್ ಮಾಡ್ಸಿದೀರಾ?
ಹ್ಞೂ
ಅದು ನ್ಯಾರ್ದಾಗೆ ಮೇಲೊಂದ್ ಬದಿ ಹತ್ರ ಒಂದ್ ಮಾಡ್ಸಿದೀರಾ?
ಹ್ಞೂ
ಒಂದು ವಾರ ಬದಿ ಹತ್ರ ಇರೋದ್ರಲ್ಲೇನೆ ಜಾಸ್ತಿ ಇರೋದು. ಎರಡ್ ಪಾಯಿಂಟ್ ಅಲ್ಲೂ ಐತೆ.
ಹಾಂ
ಎರಡು ಒಂದೇ
ಇಲ್ಲ
ಇಲ್ಲ, ಯಾರ್ದು
ಹಾಂ, ಮೊಮ್ಮಗಳು.
ಮೊಮ್ಮ ಪೂಜೆ ಎಲ್ಲ ಅದಕ್ಕೆ ಇವಾಗ ಏನಿಲ್ಲ, ಇದ್ರೆ ನಿಲ್ಸಲ್ಲ, ಅದ್ರಾಗೇನು ಅದು ಹೋಗ್ಬಿಡಿ. ತ್ರಿಶೂಲ ಪೂಜೆ ಪ್ರತಿನಿತ್ಯ ಇರುತ್ತೆ. ಅಮಾವಾಸ್ಯೆ ಪೌರ್ಣಮಿ ದಿವಸ ರಕ್ತಾಭಿಷೇಕ, ಹಾಲಿನಾಭಿಷೇಕ, ಭಕ್ತಾದಿಗಳ ಕೈಗೆ ಎಲ್ಲರ ಕೈಲೂ ಅಭಿಷೇಕ ಮಾಡೋಕೆ ಅವಕಾಶ ಇರುತ್ತೆ. ಹಾಗೆ ಪ್ರತಿನಿತ್ಯ ತ್ರಿಶೂಲ ಪೂಜೆ ಇರುತ್ತೆ ಮೇಡಮ್. ಇದು ಬಂದು ನಾನಾ ರೀತಿ ಬರ್ತಾ ಇದ್ದಾರೆ. ವಾಮಾಚಾರದಲ್ಲಿ ಮಕ್ಕಳಿಲ್ದಿರ, ಮದುವೆಗಳಾಗ್ದಿರ, ಮತ್ತು ಬಿಸ್ನೆಸ್ಸಲ್ಲಿ ತೊಂದರೆ ಇದ್ಕೊಂಡು ಎಲ್ಲ ರೀತಿ ತೊಂದರೆಗಳಿಗೂ ಬರ್ತಾ ಇದೆ ಮೇಡಮ್. ಆರೋಗ್ಯ ಸಮಸ್ಯೆ ತೊಂದರೆ ಈಗ ಹಾಸ್ಪಿಟ್ಲಲ್ಲಿ ಆಗಲ್ಲ ಅನ್ನೋದು ಎಲ್ಲ ರೀತಿ ಕಾಯಿಲೆಗಳನ್ನು ಈಗ ಹಾಸ್ಪಿಟ್ಲಲ್ಲಿ ಆಗುತ್ತೆ. ಇದು ಹಾಸ್ಪಿಟ್ಲ್ ಕಾಯಿಲೆನೇ ಅಂತಂದರೆ ಅದು ಹಾಸ್ಪಿಟ್ಲಲ್ಲೇ ತೋರಿಸ್ಕೋಬೇಕು. ಹಾಸ್ಪಿಟ್ಲಲ್ಲೆಲ್ಲ ನಾರ್ಮಲ್ ಬಂದು ಏನು ತೊಂದರೆ ಇಲ್ಲ, ಇದು ನಾರ್ಮಲ್ ಆಗಿದೆ. ಸ್ಕ್ಯಾನು ಮತ್ತು ಎಮ್ ಆರ್ I scan ಮಾಡಿದ್ರೆ ನಾರ್ಮಲ್ ಇರುತ್ತೆ. ಆದ್ರೂ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ. ಆ ಥರ ಎಲ್ಲ ಬೇಜಾನಾಗಿ ಸೇರ್ಪಡಿಸ್ಕೊತಿದ್ದೀವಿ
ಅಂದ್ರೆ ಮಾಟ ಮಂತ್ರ ದೃಷ್ಟಿದೋಷದಿಂದ ಬಳಲ್ತಾ ಇರೋರ್ಗೆ ಈ ಕ್ಷೇತ್ರಕ್ಕೆ ಬಂದ್ರೆ ಒಳ್ಳೇದಾಗುತ್ತೆ ಅಂತ ನೀವು ಹೇಳ್ತೀರಾ.
ಆಗುತ್ತೆ. ಅದು ಮಾಟ ಮಾತ್ರಕ್ಕಿಂತ ನವಗ್ರಹಗಳಿರುತ್ತೆ, ಮತ್ತು ಸರ್ಪದೋಷ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಹೆವಿ ಅಂತಂದರೆ ಗರುಡ ದೋಷ. ಗರುಡ ದೋಷ ಅಂತಂದರೆ ಹೆವಿ ಇರುತ್ತೆ. ಅದು ಯಾರಿಗೂ ಗೊತ್ತಿಲ್ಲ ಗರುಡ ದೋಷ ಅನ್ನೋದು. ಮೊದಲು ಅದನ್ನು ಸೃಷ್ಟಿ ಮಾಡಿದ್ದಿಲ್ಲ ಅಮ್ಮನೇ, ಅದು ಯಾರಿಗೂ ಗೊತ್ತಾಗಲ್ಲ. ಈ ಥೈರಾಯ್ಡ್ ಅಂತಾರೆ, ಅದು ಥೈರಾಯ್ಡ್ ಥೈರಾಯ್ಡ್ ಅಲ್ಲ ಅದು. ಅದು ಗರುಡ ದೋಷದಿಂದ ಈ ಭುಜಗಳು ನೋವು ಮತ್ತು ಕತ್ತೆ ಈ ಥರ ಹಿಂಡ್ತಾ ಇರುತ್ತೆ. ಇದು ಹಿಂಡ್ತಾ ಇರೋದ್ರಿಂದ ಇಲ್ಲಿ ಲೇಡೀಸ್ಗೆ ಹೆಲ್ತ್ ಪ್ರಾಬ್ಲಮ್ಮು, ಈ ಮಂತ್ಲಿ ಪ್ರಾಬ್ಲಮ್ಮು ಎಲ್ಲ ರೀತಿ ಇರುತ್ತೆ. ಅದು ಹಾಸ್ಪಿಟ್ಲಲ್ಲಿ ತೋರಿಸಿದ್ರು ಅದು ಆಗಲ್ಲ.
ಈ ಮೊದಲು ಪ್ರಾಬ್ಲಮ್ ಅಂತ ಕಿಬ್ಬಟ್ಟೆ ನೋವು ಬರೋದು, ಆ ಥರ ಮೊದಲು ಮೂರು ತಿಂಗಳಿಗೆ ಆರು ತಿಂಗಳಿಗೆ ಚೇಂಜ್ ಆಗಿ ಚೇಂಜ್ ಆಗಿ ಅದಾಗುತ್ತೆ. ಅದೆಲ್ಲ ಡಾಕ್ಟ್ರ್ ಹೇಳ್ತಾರೆ ಥೈರಾಯ್ಡ್ ಅಂತಾರೆ. ಆ ಥೈರಾಯ್ಡ್ ಅಲ್ಲ, ಅದು ಗರುಡ ದೋಷ. ಆ ಗರುಡ ದೋಷ ಇರೋದ್ರಿಂದ ಆ ಥರ ನಾನಾ ರೀತಿ ಪ್ರಾಬ್ಲಮ್ ಇರುತ್ತೆ, ಅದೆಲ್ಲ ಸರಿಪಡಿಸ್ಬೋದು.
ಈ ಕ್ಷೇತ್ರದಲ್ಲಿ ಸರ್ ಭಕ್ತಾದಿಗಳಿಗೆ ನೀವು ವಾಸಿ ಆಗಲ್ಲ ಅನ್ಕೊಂಡಿದ್ದು ವಾಸಿ ಆದಂತಹ ಯಾವ್ದಾದ್ರು ಘಟನೆನ ಹೇಳೋದಾದ್ರೆ?
ಖಂಡಿತ ಅಂತ ಬೇಜಾನಿದ್ದಾವೆ. ಈಗ ಗರುಡ ಚರ್ಪಳ್ಳ ಇದೆ ನಮ್ಮ ಕೇರ್ಪುರನಲ್ಲಿ, ಅಲ್ಲಿ ಒಬ್ಬರಿಗೆ ಗ್ಯಾಂಗ್ರಿಂಗ್ ಆಗ್ಬಿಟ್ಟು ಕಾಲು ತೆಗಿಬೇಕಂತ ಹೇಳಿದ್ರು. ಅದು ಹುಳ ಎಲ್ಲ ಬಿದ್ದುಬಿಟ್ಟಿತ್ತು. ಅದು ಹಾಸ್ಪಿಟ್ಲ್ ಯಾವ ಹಾಸ್ಪಿಟ್ಲ್ ಹೋದ್ರು ಕಾಲು ತೆಗಿಬೇಕು ಕಾಲು ತೆಗಿಬೇಕಂತ ಕಟ್ ಮಾಡಿ ಬೇರೆ ಆಪ್ರೇಷನ್ ಮಾಡಿ ರೆಡಿ ಮಾಡ್ಕೊಂಡ್ಬಂದ್ರು. ಆ ಥರದ್ದೆಲ್ಲ ಈಗ ತೊಂಬತ್ತೊಂದು ದಿವಸ ಅಮ್ಮ ಟೈಮ್ ಕೊಟ್ಟರು, ನಾರ್ಮಲ್ ಆಯಿತು. ಆ ಸ್ಮಶಾನ ಪೂಜೆ ಮತ್ತು ಮನೇಲಿ ಕಟ್ಟಾಕಿ ಎಲ್ಲ ರೆಡಿ ಮಾಡ್ಕೊಂಡಾಗ ತೊಂಬತ್ತೊಂದು ದಿವಸಕ್ಕೆ ನಾರ್ಮಲ್ ಆಯಿತು.
ಆ ಸ್ಮಶಾನ ಪೂಜೆ ಅಂತ ಹೇಳ್ತೀರಲ್ಲ, ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಹಾಂ ಅಮ್ಮ, ಇದು ಇಲ್ಲಿ ಪೂಜೆ ಹೇಳಕ್ಕೆ ಈಗ ಗಾಳಿ ಹಿಡ್ಕೊಂಡಿರೋದಾಗಲಿ ಅಥವಾ ಪೇ ಪ್ರೇತ ಬಾಧೆಗಳು ಅವೆಲ್ಲ ಇರುತ್ತಲ್ಲ, ಅದನ್ನು ನಾವು ಇಲ್ಲಿ ಜಾಸ್ತಿ ಇದು ಮಾಡಲ್ಲ. ಇಲ್ಲಿ ಮಾಡ್ತೀರಾ, ಆದರೆ ಸ್ಮಶಾನದಲ್ಲಿ ಮಾಡಿದ್ರೆ ಬೇಗ ಕ್ಲಿಯರ್ ಆಗುತ್ತೆ. ಈ ಚೌಡಿ ಪ್ರಯೋಗ ಮಾಡಿರೋದಾಗಲಿ ಎಲ್ಲ ರೀತಿಯೂ ಅಲ್ಲಿ ನಾವು ಸ್ಮಶಾನದಲ್ಲಿ ಅದನ್ನು ಸರಿಪಡಿಸ್ಕೊಡ್ಸಿ ಮತ್ತು ಅವ್ರ ಮನೆಗೆ ಹೋಗ್ತೀವಿ. ಅವ್ರು ಯಾವುದೇ ಮೂಲೆನಾಗಿರಲಿ ನಮ್ಮ ಭಾರತ ದೇಶದಾಗ ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೆಗೆ ಹೋಗ್ಬಿಟ್ಟು ನಾವು ಸರಿಪಡಿಸ್ಕೊಡ್ತೀವಿ.
ಸರ್, ತ್ರಿಶೂಲ ಭವಿಷ್ಯ ಅನ್ನೋದನ್ನ ನೀವೇ ಹೇಳ್ತೀರಾ ಅಥವಾ ಇಲ್ಲಿ ಬಂದಂತಹ ಭಕ್ತಾದಿಗಳು ಹೇಳ್ತಾರೆ?
ನಾನು ಯಾರಿಗೂ ಏನು ಹೇಳಲ್ಲ, ಬಂದಂಥ ಭಕ್ತಾದಿಗಳಿಗೆ ತ್ರಿಶೂಲ ಕೊಟ್ಟು ಅವ್ರಿಗೇನಿದ್ರು ಅವರೇ ನೋಡ್ತಾರೆ. ಈಗ ನಾವು ಸಿನಿಮಾ ನೋಡಲ್ಲ, ಆ ಥರ ಅವರೇ ನೋಡಿ ಹೇಳ್ತಾರೆ, ಸ್ವಾಮಿ ಈ ಥರ ಕಾಣಿಸ್ತವೆ ನಮಗೆ, ಈ ಥರ ಆಯಿತು
ಅದು ಹೇಗೆ ಸಾಧ್ಯ ಆಗುತ್ತೆ ಸರ್? ಕೆಲವೊಂದು ಭಕ್ತಾದಿಗಳು ಅಥವಾ ಜನಗಳು ಕೇಳ್ಬೋದು ಇದು ಹೇಗ್ ಸಾಧ್ಯ ಅಂತ, ಅದಕ್ಕೆ ಏನಾದ್ರು ಉತ್ತರ ಕೊಡೋದಾದ್ರೆ?
ಮೇಡಮ್. ಅದು ಬಂದು ಅಲ್ಲಿ ಅನುಭವ ಆದ ನೋಡಿದ್ರೆ ಗೊತ್ತಾಗುತ್ತೆ. ಈಗ ನಾನು ನೂರು ಹೇಳೋದ್ರ ಬದಲು ಅವ್ರು ಬಂದು ಕುತ್ಕೊಂಡು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಈಗ ಯಾಕಂದ್ರೆ ಈಗ ಗಡ್ದೋಷ ಇವಿ ಇದ್ರೆ ಏನು ಕಾಣಿಸಲ್ಲ, ಈ ಚಳಿ ಪ್ರಯೋಗ ಇವಿ ಇದ್ರೂ ಒಬ್ಬೊಬ್ರು ಕಾಣಿಸಲ್ಲ, ಇನ್ನು ಪ್ರತಿಯೊಬ್ಬರಿಗೂ ಕಾಣಿಸುತ್ತೆ. ಈಗ ಮನೆ ಬಳ್ಳಾರಿಯಿಂದ ಇಟಗಿ ಅಂತ ಒಂದು ಊರಿದೆ ಬಳ್ಳಾರಿ ಹತ್ರ, ಅವರು ಎಸ್ ಐ ಸಬ್ ಇನ್ಸ್ಪೆಕ್ಟರ್ ಸಾಹೇಬರು ಅವರೇ ಬಂದು ಅವ್ರ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ನೋಡಿದ್ದಾರೆ. ಬೇಕಾದ್ರೆ ಅವ್ರ ವಿಡಿಯೋನು ಕೊಡ್ತೀನಿ, ನಾನು ಅವ್ರು ಕೇಳಿದ್ದೀನಿ, ಬೇಕಾದ್ರೆ ಪ್ಲೇ ಮಾಡ್ಕೊಳ್ಳಿ ನನ್ಗೆ ಅಂತ. ನಮ್ದೇನಿದ್ರು ಡೈರೆಕ್ಟ್ ಅಷ್ಟೇ, ನಮ್ಮ ಹತ್ರ ಆ ಥರ ಏನಿಲ್ಲ.